ಈ ರೀತಿ. ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈಗಿನ ಬೀದಿ ನೋಟ ಮಾಲಿಕೆಯಲ್ಲಿ ಇಂದಿನ ವಿಷಯ ಪಶ್ಚಿಮ ಭಾಗಕ್ಕೆ ರಸ್ತೆ ಬಂದಾವಾಗ, ಪಶ್ಚಿಮ ಭಾಗಕ್ಕೆ ಬೀದಿ ನೋಟ ಇದ್ದಾವಾಗ ಆಗುವಂತಹ ಪರಿಣಾಮಗಳೇನು ಎನ್ನುವುದರ ಬಗ್ಗೆ ಚರ್ಚೆ. ಈ ರೀತಿ ನಿವೇಶನ ಪಶ್ಚಿಮಕ್ಕೆ ರಸ್ತೆ ಇದ್ದು ನೇರವಾಗಿ ಮಧ್ಯಭಾಗದಲ್ಲಿ ಮತ್ತೊಂದು ರಸ್ತೆ ಬಂದು ಸೇರಿದ್ದರೆ, ಆ ರಸ್ತೆ ಈ ನಿವೇಶನದ ಎದುರುಗಡೆಯೇ ನಿಂತಿದ್ದರೆ ಅಂತಹ ನಿವೇಶನಕ್ಕೆ ಪಶ್ಚಿಮದ ಬೀದಿ ನೋಟ ಇರುವಂತಹ ನಿವೇಶನ ಎಂದು ಹೇಳಬಹುದು. ಈ ರೀತಿ ಪಶ್ಚಿಮ ಭಾಗದಲ್ಲಿ ಬಂದಂತಹ ರಸ್ತೆಯಿಂದ ಬಂದಂತಹ ನಿವೇಶನ ತಕ್ಕ ಮಟ್ಟಿಗೆ ಒಳ್ಳೆಯ ಬೆನಿಫಿಟ್ಟನ್ನು ಕೊಡುತ್ತದೆ. ಆದರೂ ಸಹಿತ ತಲುಪಬೇಕಾದಂತಹ ಗುರಿಯನ್ನು ತಲುಪಲು ಬಿಡುವುದಿಲ್ಲ. ಯಾವ ರೀತಿ ಪೂರ್ವಕ್ಕೆ ರಸ್ತೆ ಇದ್ದಾವಾಗ, ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ಆರಕ್ಕೇರದಂತೆ ಮೂರಕ್ಕಿಳಿಯದಂತೆ ಈ ರಸ್ತೆ ಮಾಡುತ್ತದೆ ಎಂದು ಹೇಳಿದ್ದೇನೋ, ಅದೇ ರೀತಿ ಸಹ ಇಲ್ಲಿಯೂ ಸಹಿತ ಆರಕ್ಕೇರದಂತೆ ಮೂರಕ್ಕಿಳಿಯದಂತೆ ಈ ರೀತಿಯ ರಸ್ತೆ ಪರಿಣಾಮವನ್ನು ನೀಡುತ್ತಿರುತ್ತದೆ. ಆದರೂ ಇದು ಬೇರೆಯ ರಸ್ತೆಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿರುತ್ತದೆ. ಇಲ್ಲಿ ರಾಜಕೀಯ ಸಂಪರ್ಕಗಳನ್ನು ಕೊಟ್ಟರೂ ಸಹಿತ ಅಧಿಕಾರವನ್ನು ಕೊಡುವುದಿಲ್ಲ. ಹಾಗೆಯೇ ಎಲೆಕ್ಷನ್ಗಳಲ್ಲಿ ಗೆದ್ದರು ಎನ್ನುವಂತಹ ಅವಕಾಶಗಳು ಇರುವುದಿಲ್ಲ. ಸಂಪರ್ಕವಿರುತ್ತದೆ, ಆದರೆ ಗೆಲ್ಲುವಂತಹ ಅವಕಾಶಗಳನ್ನು ಕಡಿಮೆ ಮಾಡಿರುತ್ತದೆ. ಇವರ ಬುದ್ಧಿವಂತಿಕೆಯನ್ನು ಬೇರೆಯವರು ಉಪಯೋಗಿಸಿಕೊಂಡು ಅವರು ಮೇಲ್ಮಟ್ಟಕ್ಕೆ ಹೋಗುತ್ತಾರೆ. ಈ ರೀತಿಯ ಮನೆಗಳಲ್ಲಿ ವಾಸವಾಗಿರುವಂತಹವರು ಅಷ್ಟಕ್ಕೆ ಇರುತ್ತಾರೆ. ಹಾಗೆಯೇ ಇದು ಪಶ್ಚಿಮ ದಿಕ್ಕಿಗೆ ಬಂದಂತಹ ಬೀದಿ ಆಗಿರುವುದರಿಂದ ಈ ರೀತಿಯ ಮನೆಯಲ್ಲಿ ವಾಸಿಸುತ್ತಿರುವಂತಹ ವೃದ್ಧರು ದೀರ್ಘಕಾಲದ ಅನಾರೋಗ್ಯಕ್ಕೆ ತುತ್ತಾಗುತ್ತಾರೆ. ಔಷಧಿಗೆ ಕಡಿಮೆಯಾಗದಿರುವಂತಹ ರೋಗದಿಂದ ಬಳಲುತ್ತಿರುತ್ತಾರೆ. ಪಾರ್ಶ್ವವಾಯುವಿನಂತಹ ರೋಗಕ್ಕೆ ತುತ್ತಾಗುತ್ತಾರೆ. ಚರ್ಮ ರೋಗದಂತಹ ಕಾಯಿಲೆಗಳಿಗೆ ಒಳಗಾಗುತ್ತಾರೆ. ಅದರೊಂದಿಗೆ ಈ ನಿವೇಶನದಲ್ಲಿ ವಾಸ್ತುರೀತ್ಯ ಕೆಲವೊಂದು ವ್ಯತ್ಯಾಸಗಳನ್ನು ಮಾಡಿಕೊಂಡರೆ ಈ ಪರಿಣಾಮ ತೀವ್ರವಾಗಿರುತ್ತದೆ. ಹಾಗಾಗಿ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ಈಗಾಗಲೇ ಅಂತಹ ಮನೆಗಳಲ್ಲಿ ತಾವು ವಾಸವಾಗಿದ್ದರೆ ಮತ್ತೊಂದು ಸಾರಿ ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಆದಂತಹ ದೋಷಗಳನ್ನು ಪರಿಹರಿಸಿಕೊಳ್ಳಿ. ಇನ್ನು ಪಶ್ಚಿಮ ವಾಯವ್ಯದ ಬೀದಿಯ ನೋಟ. ಈ ರೀತಿ ನಿವೇಶನಕ್ಕೆ ಪಶ್ಚಿಮದಲ್ಲಿ ರಸ್ತೆ ಇದ್ದು ನಿವೇಶನದ ವಾಯವ್ಯ ಭಾಗದಲ್ಲಿ ರಸ್ತೆಯ ಬೀದಿ ಕುತ್ತು ಬಂದಿದ್ದರೆ ಅಥವಾ ಬೀದಿ ನೋಟ ಬಂದಿದ್ದರೆ ಇದು ತುಂಬ ಅದ್ಭುತವಾದಂತಹ ಪರಿಣಾಮವನ್ನು ಕೊಡುತ್ತದೆ. ನೀವು ರಾಜಕೀಯದಲ್ಲಿ ಸಕ್ಸಸ್ ಆಗಬೇಕು ಅಂದರೆ, ಅಧಿಕಾರ ಇರಬೇಕು ಅಂದರೆ, ಸಾಕಷ್ಟು ರೀತಿಯ ಆದಾಯ ಇರಬೇಕು ಅಂದರೆ, ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳಾಗಬೇಕು ಅಂದರೆ ಈ ರೀತಿಯ ನಿವೇಶಗಳನ್ನು ಹುಡುಕಿ ತೆಗೆದುಕೊಳ್ಳಿ. ಒಂದು ವೇಳೆ ಈ ರೀತಿಯ ನಿವೇಶನವಿದ್ದರೆ ಆ ರೀತಿಯ ನಿವೇಶನಕ್ಕೆ ತಕ್ಕಂತೆ ಮನೆಗಳನ್ನು ಕಟ್ಟಿಕೊಂಡು ಅದ್ಭುತವಾದ ಪರಿಣಾಮಗಳನ್ನು ಅನುಭವಿಸಿ. ರಾಜಕೀಯ ವ್ಯಕ್ತಿಗಳಿಗೆ ಈ ರೀತಿಯ ನಿವೇಶನ ಹೇಳಿ ಮಾಡಿಸಿದಂತಹ ನಿವೇಶನ. ಇದು ಅಧಿಕಾರವನ್ನು ಕೊಡುತ್ತದೆ, ಎಲೆಕ್ಷನ್ಗಳಲ್ಲಿ ಚುನಾವಣೆಗಳಲ್ಲಿ ಗೆಲ್ಲುವಂತೆ ಮಾಡುತ್ತದೆ, ಸುಲಭವಾಗಿ ಸಾರ್ವಜನಿಕವಾಗಿ ಗುರುತಿಸಿಕೊಡುವಂತಹ ಅವಕಾಶಗಳನ್ನು ಇದು ಮಾಡಿಕೊಡುತ್ತದೆ. ಇಲ್ಲಿ ತಾವು ಸೂಕ್ಷ್ಮವಾಗಿ ಒಂದನ್ನು ಗಮನಿಸಬೇಕಾದಂತಹ ವಿಷಯ ಎಂದರೆ, ಈ ರೀತಿ ಪಶ್ಚಿಮ ವಾಯವ್ಯಕ್ಕೆ ಬೀದಿ ನೋಟ ಇದ್ದಾವಾಗ ಈ ನಿವೇಶನ ಪೂರ್ವ ಪಶ್ಚಿಮವಾಗಿಯೇ ಉದ್ದವಾಗಿರಬೇಕು. ಅಂದರೆ ಮಾತ್ರ ಈ ಪ್ರತಿಫಲವನ್ನು ತಾವು ಅನುಭವಿಸಬಹುದು. ಅದರ ಜೊತೆಗೆ ಈ ಪೂರ್ವ ಪಶ್ಚಿಮವಾಗಿರುವಂತಹ ನಿವೇಶನ ಪಶ್ಚಿಮ ವಾಯವ್ಯಕ್ಕೆ ಬೀದಿ ನೋಟ ಇದ್ದು ಈಶಾನ್ಯವೂ ಸಹಿತ ಬೆಳೆಯುವಂತಿದ್ದರೆ ಅದ್ಭುತವಾದ ಅದೃಷ್ಟ ನಿಮ್ಮೊಂದಿಗಿದೆ ಎಂದುಕೊಳ್ಳಿ.
ಹಾಗೆಯೇ ಇದೇ ರೀತಿ ಪೂರ್ವ ಪಶ್ಚಿಮ ಉದ್ದವಾಗಿದ್ದು ಪಶ್ಚಿಮ ವಾಯವ್ಯಕ್ಕೆ ಬೀದಿ ನೋಟ ಇದ್ದು ಈಶಾನ್ಯದ ಬದಲಾಗಿ ನೈಋತ್ಯ ಕ್ಷಮಿಸಿ, ಈಶಾನ್ಯದ ಬದಲಾಗಿ ಅಗ್ನಿಮೂಲೆ ಬೆಳೆದಿದ್ದರೆ, ಈ ರೀತಿ ಅಗ್ನಿಮೂಲೆ ಬೆಳೆದಿದ್ದರೆ ಇಂತಹ ನಿವೇಶನದಲ್ಲಿ ಇರುವಂತಹ ವ್ಯಕ್ತಿಗಳು ರಾಜಕೀಯದಲ್ಲಿದ್ದರೆ ಸಾಕಷ್ಟು ಕಾನೂನಿಗೆ ವಿರುದ್ಧವಾಗಿರುವಂತಹ ಕೇಸುಗಳಲ್ಲಿ ಸಿಕ್ಕಾಕಿಕೊಂಡು ಮರ್ಯಾದೆಯನ್ನು ತೆಗೆದುಕೊಳ್ಳುತ್ತಾರೆ. ಈ ರೀತಿ ಪೂರ್ವ ಪಶ್ಚಿಮ ಉದ್ದ ಇದ್ದು ಅಗ್ನಿಮೂಲೆ ಬೆಳೆದಾವಾಗ ಇದು ಸೆಕ್ಸನ್ನು ಇಂಡಿಕೇಟ್ ಮಾಡುತ್ತದೆ. ಅಂತಹ ಕೇಸುಗಳಲ್ಲಿ ಅವರು ಸಿಕ್ಕಾಕಿಕೊಂಡು ಮರ್ಯಾದೆಯನ್ನು ತೆಗೆದುಕೊಳ್ಳುತ್ತಾರೆ ಎನ್ನುವುದನ್ನು ಇದು ಸೂಚನೆ ಮಾಡುತ್ತದೆ. ಈ ಅಗ್ನಿಮೂಲೆಯ ಬದಲಾಗಿ ನೈಋತ್ಯ ಬೆಳೆದಿದ್ದರೆ, ನೈಋತ್ಯವೇನಾದರೂ ಬೆಳೆದಿದ್ದರೆ ಇಲ್ಲಿ ಆಕಸ್ಮಿಕ ಅಪಘಾತಗಳು, ಆಪರೇಷನ್ ಆಗುವಂತಹ ಅವಕಾಶಗಳು, ಮರ್ಡರ್ ಆಗುವಂತಹ ಅವಕಾಶಗಳು, ಇದೆಲ್ಲದನ್ನೂ ಸಹಿತ ಇದು ಸೂಚನೆ ಮಾಡುತ್ತದೆ. ಅದರಂತೆ ವಾಯವ್ಯ ಬೆಳೆದಿದ್ದರೆ ಸಂಬಂಧವಿಲ್ಲದಂತಹ ಸಮಸ್ಯೆಗಳಲ್ಲಿ ಸಿಕ್ಕಾಕಿಕೊಳ್ಳುತ್ತಾರೆ. ಯಾರೋ ಮಾಡಿದ ತಪ್ಪಿಗೆ ಇವರು ದಂಡ ತೆರಬೇಕಾದಂಥ ಸಂದರ್ಭ ಬರುತ್ತದೆ. ಅಂದರೆ ವಾಯವ್ಯ ಅಂದರೆ ಈ ರೀತಿ ವಾಯವ್ಯ ಬೆಳೆದಿದ್ದರೆ ಆವಾಗ ಕಾನೂನಿನ ತೊಡಕುಗಳಿಗೆ ಸಿಕ್ಕಾಕಿಕೊಂಡು ಸಮಾಜದಲ್ಲಿ ಮರ್ಯಾದೆಯನ್ನು ತೆಗೆದುಕೊಳ್ಳುವಂಥ ಸಂದರ್ಭವನ್ನು ಈ ರೀತಿ ನಿವೇಶನದವರು ಅನುಭವಿಸುತ್ತಿರುತ್ತಾರೆ. ಒಟ್ಟಿನಲ್ಲಿ ಹೇಳುವುದಾದರೆ ಪಶ್ಚಿಮ ವಾಯವ್ಯದ ಬೀದಿ ನೋಟ ಇರುವಂತಹ ನಿವೇಶನ ರಾಜಕೀಯದ ವ್ಯಕ್ತಿಗಳಿಗೆ ಹೆಚ್ಚು ಪರಿಣಾಮವನ್ನು ಕೊಡುತ್ತದೆ. ಅಂತಹ ಮನೆಗಳಲ್ಲಿ ವಾಸಿಸುವಕ್ಕೂ ಮುಂಚೆ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ಅಲ್ಲಿ ಮನೆಯನ್ನು ನಿರ್ಮಿಸಿಕೊಂಡು ವಾಸವಾಗಿ ಎಲ್ಲ ಒಳ್ಳೆಯ ಪರಿಣಾಮಗಳನ್ನು ಅನುಭವಿಸುವುದು ತುಂಬ ಒಳ್ಳೆಯದು. ಇನ್ನು ಪಶ್ಚಿಮ ಮತ್ತು ಉತ್ತರಕ್ಕೆ ರಸ್ತೆ ಇದ್ದು ಈ ರೀತಿ ವಾಯವ್ಯದ ಮೂಲೆಗೆ ಮತ್ತೊಂದು ರಸ್ತೆ ಬಂದು ಸೇರಿದ್ದರೆ ಅಂತಹ ಕಟ್ಟಡಗಳಲ್ಲಿ ವಾಸಿಸುತ್ತಿರುವಂತಹ ಅಥವಾ ಅಂತಹ ಕಟ್ಟಡಗಳಲ್ಲಿ ವ್ಯವಹರಿಸುತ್ತಿರುವಂಥವರ ಪರಿಸ್ಥಿತಿಗಳು ಸ್ವಲ್ಪ ವಿಭಿನ್ನವಾಗಿರುತ್ತವೆ. ಹಣವನ್ನೇನೋ ಕೊಡುತ್ತದೆ ಈ ರೀತಿಯ ನಿವೇಶನ, ಆದರೆ ಕೆಲವೊಂದು ಬಾರಿ ಇದು ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡಲು ಪ್ರೇರೇಪಿಸುತ್ತಿರುತ್ತದೆ. ಆ ಕಾರಣಕ್ಕಾಗಿ ಜೈಲಿಗೆ ಹೋಗುವಂಥ ಸಂದರ್ಭಗಳು, ಕೇಸುಗಳು ಇವರ ಮೇಲೆ ದಾಖಲಾಗುವ ಸಂದರ್ಭಗಳು, ಅಥವಾ ಇವರೇ ಬೇರೆಯವರ ಮೇಲೆ ಕಾರಣವಿಲ್ಲದೆ ಕೇಸನ್ನು ಹಾಕುವಂಥ ಸಂದರ್ಭಗಳು. ಒಟ್ಟು ಕೋರ್ಟಿನ ಮಧ್ಯೆ, ಪೊಲೀಸ್ ಸ್ಟೇಷನ್ ಮಧ್ಯೆ ಸಂಪರ್ಕಗಳನ್ನು ಇಟ್ಟುಕೊಂಡೇ ಇಟ್ಟುಕೊಂಡಿರುತ್ತಾರೆ ಅನ್ನುವುದನ್ನು ಈ ರೀತಿಯ ನಿವೇಶನ ಸೂಚನೆ ಮಾಡುತ್ತದೆ. ಕೆಲವೊಂದು ಪ್ರಮಾಣದಲ್ಲಿ ತುಂಬ ಒಳ್ಳೆಯ ಹಣಕಾಸನ್ನು ಕೊಡುತ್ತದೆ, ಕೆಲವೊಂದು ಪ್ರಮಾಣದಲ್ಲಿ ತುಂಬ ಒಳ್ಳೆಯ ಹೆಸರನ್ನು ಕೊಡುತ್ತದೆ. ಅದು ಕೊನೆಯವರೆಗೂ ಇರುತ್ತದಾ ಕೇಳಿದರೆ ಅಲ್ಲ. ಯಾವುದೋ ಒಂದು ಸಂದರ್ಭದಲ್ಲಿ ಹೆಸರು ಮಾಡಿದ 10ರಷ್ಟು ಹೆಸರನ್ನು ಕೆಡಿಸಿಕೊಳ್ಳಬೇಕಾದ ಸಂದರ್ಭವೂ ಬರಬಹುದು, ಹಣ ಮಾಡಿದ 10ರಷ್ಟು ಸಾಲ ಮಾಡಿಕೊಳ್ಳಬೇಕಾದ ಸಂದರ್ಭವೂ ಬರಬಹುದು. ಇಂತಹ ಕಟ್ಟಡದಲ್ಲಿ ಕೊನೆಯವರೆಗೂ ಒಳ್ಳೆಯ ಪರಿಣಾಮಗಳನ್ನೇ ಕೊಡುವಂತೆ ಕಟ್ಟಡವನ್ನು ನಿರ್ಮಿಸಿಕೊಳ್ಳುವುದು ಸ್ವಲ್ಪ ಕಷ್ಟವಾಗಬಹುದು. ಆದರೆ ಇಲ್ಲಿ ಮಾಡುವಂತಹ ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಈ ನಿವೇಶನಕ್ಕೆ, ಈ ಬೀದಿ ನೋಟಕ್ಕೆ, ಇಲ್ಲಿ ಬರುವಂತಹ ಇಳಿಜಾರು, ಎತ್ತರ, ತಗ್ಗು, ಉಬ್ಬು ಇವುಗಳ ಆಧಾರದ ಮೇಲೆಯೂ ಇಲ್ಲಿ ಕಟ್ಟುವಂಥ ಕಟ್ಟಡ ತುಂಬ ಚೆನ್ನಾಗಿದ್ದರೆ ತುಂಬ ಅದ್ಭುತವಾದ ಹೆಸರನ್ನು ಸಹ ಪಡೆಯಬಹುದು. ಇಂತಹದ್ರಲ್ಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್, ಹೋಟೆಲ್ಗಳು, ಲಾಡ್ಜ್ಗಳು ಇವೆಲ್ಲ ತುಂಬ ಚೆನ್ನಾಗಿ ನಡೆಯುತ್ತದೆ. ತಪ್ಪಿದರೆ ಅದೇ ಲಾಡ್ಜ್ಗಳಿಗೋಸ್ಕರ, ಅದೇ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಿಗೋಸ್ಕರ ಹೆಸರನ್ನು ಕೆಡಿಸಿಕೊಂಡು ತೊಂದರೆಗೆ ಸಿಕ್ಕಾಕೊಳ್ಳುವಂಥ ಅವಕಾಶಗಳೂ ಹೆಚ್ಚಾಗಿರುತ್ತವೆ. ಹಾಗಾಗಿ ಯಾವುದೇ ಸಂದರ್ಭದಲ್ಲೂ ಸಹಿತ ಸ್ವಂತವಾಗಿ ತಾವು ತೀರ್ಮಾನವನ್ನು ತೆಗೆದುಕೊಳ್ಳದೆ ವಾಸ್ತು ತಜ್ಞರನ್ನು ಸಂಪರ್ಕಿಸಿಯೇ ತೀರ್ಮಾನವನ್ನು ತೆಗೆದುಕೊಳ್ಳಿ, ವಾಸ್ತು ರೀತಿಯಾಗಿಯೇ ಕಟ್ಟಡವನ್ನು ನಿರ್ಮಿಸಿಕೊಳ್ಳಿ.